Good evening friends. ನಮ್ಮ ಬದುಕಿಗೆ ಅವಶ್ಯವಾಗಿ ಬೇಕಾಗುವಂಥ ಶಬ್ದಗಳು ಇಂಗ್ಲೀಷ್ನಲ್ಲಿವೆ. ಹಾಗೆ ಅವುಗಳ ಅರ್ಥಗಳು ನಾವು ಕನ್ನಡದಲ್ಲಿ ತಿಳ್ಕೊಬೇಕಾಗತ್ತೆ. ನಮಗೆ ಇಂಗ್ಲೀಷ್ ಶಬ್ದಗಳು ಮತ್ತು ಕನ್ನಡದಲ್ಲಿ ಇರುವ ಅರ್ಥಗಳು ಗೊತ್ತಾಗದಿದ್ದರೆ ಯಾರಾದರೂ ನಮಗೆ ಮೋಸ ಮಾಡ್ಬೋದು. ಮೋಸದಿಂದ ಮೋಸದಿಂದ ತಪ್ಪಿಸಿಕೊಳ್ಳಲಿಕ್ಕಾಗಿ ನಾವು ಇಂಗ್ಲೀಷ್ ಕಲಿಯಲೇಬೇಕು ಅಂತ ಹೇಳುತ್ತಾ ಈ ಹೊತ್ತಿನ ಮೊದಲನೇ word eight three eight six premature ಅಂದರೆ ಅವಧಿಗೆ ಮುನ್ನ. ಸ್ಪೆಲ್ಲಿಂಗ್ ನೋಡಿ, P R E pre M A T U R E mature, premature ಅಂದರೆ ಅವಧಿಗೆ ಮುನ್ನ ಅಂತಾಗುತ್ತೆ. Eight three eight seven before time ಅಂದರೆ ಕೂಡ ಕನ್ನಡದಲ್ಲಿ ಅವಧಿಗೆ ಮುನ್ನ ಅಂತಾಗುತ್ತೆ. B E F O R E before, B E F O R E before, T I M E time ಒಟ್ಟಿಗೆ ಹೇಳಬೇಕು. ಬಿಫೋರ್ ಟೈಮ್ ಅಂದರೆ ಅವಧಿಗೆ ಮುನ್ನ ಅಂತ ಆಗುತ್ತೆ. Eight three double three hasty ಅಂದರೆ ಕೂಡ ಕನ್ನಡದಲ್ಲಿ ಅವಧಿಗೆ ಮುನ್ನ ಅಂತ ಅರ್ಥ ಆಗುತ್ತೆ. H A S T Y spelling ಬರುತ್ತೆ, ಬರೀಬೇಕು. Eight three eight nine project ಅಂದರೆ ಯೋಜನೆ ಅಥವಾ ಸಂಕಲ್ಪ ಅಂತ ಆಗುತ್ತೆ. P R O J E C T project ಅಂತ ಬರೀಬೇಕು. Eight three nine zero plan, plan ಅಂದರೆ ಕೂಡ ಕನ್ನಡದಲ್ಲಿ ಯೋಜನೆ ಅಥವಾ ಸಂಕಲ್ಪ ಅಂತ ಆಗುತ್ತೆ. P L A N spelling ಆಗುತ್ತೆ. ಈ ಹೊತ್ತಿಗೆ ಸಾಕು. ಮತ್ತು ನಾಳೆ ಬೆಳಗ್ಗೆ ಸಿಗೋಣ. ಅಲ್ಲಿ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ, ಜೊತೆಗೆ ಅವುಗಳ ಅರ್ಥಗಳನ್ನು ಕನ್ನಡ ತಿಳ್ಕೊಳ್ಳೋಣ. ನಮ್ಮ ಚಾನಲ್ ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.